Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. Episode sixty seven. Chandu ಮಾತ್ರ ತನ್ನ ರೂಮ್ನ ಸುತ್ತಲೂ ನೋಡುತ್ತಿದ್ಲು. ಅವಳು ಇದ್ದಾಗ ಎಷ್ಟು ಕ್ಲೀನ್ ಇತ್ತು ಅಷ್ಟೇ ಕ್ಲೀನ್ ಇತ್ತು ಈಗಲೂ. ಗೋಡೆ ಮೇಲೆ ತಮ್ಮಿಬ್ಬರ ಮದುವೆ ಫೋಟೋ ಮತ್ತು ಹಳ್ಳಿಯಲ್ಲಿ ತೆಗೆದ ಕೆಲವು ಫೋಟೋ, ತನ್ನ ಸಿಂಗಿಂಗ್ ಕಾಂಪಿಟೇಷನ್ ಫೋಟೋ ನೋಡಿ ಕಣ್ಣರಳಿಸಿ ನೋಡುತ್ತಿದ್ದ ಹುಡುಗಿ ನೋಡಿ ವಿಕಾಸ್, ಏನೇ ಹುಡುಗಿ ಇಷ್ಟೊಂದು ಖುಷಿಯಾಗಿದೆಯಾ, ಚೆನ್ನಾಗಿದೆಯಾ ಇದು ಎಂದ. ಮುಂದೆ ಚಂದು ವಿಕಾಸ್ ಕಡೆ ತಿರುಗಿ, ನೀವು ಕಲೆಕ್ಟ್ ಮಾಡಿದ್ದ ಈ ಫೋಟೋಸ್ ಎಂದಳು ಆಶ್ಚರ್ಯದಲ್ಲಿ. ವಿಕಾಸ್ ನಗುತ್ತಾ, ಹ್ಞೂ ಕಣೆ ಹುಡುಗಿ, ನಮ್ಮ ಬ್ಯೂಟಿಫುಲ್ ಮೆಮೊರಿ ಇದು. ಸೊ ಹಾಗಾಗಿ ಇದಕ್ಕಿಂತ ಬೇರೆ ಏನೇ ಇದೆ, ಇದು ನಮ್ಮ ಮಕ್ಕಳು ಮೊಮ್ಮಕ್ಕಳು ನೋಡಬೇಕು, ಹಾಗೆ ಮೆಮೊರಿ ಇಟ್ಟಿರ್ತೀನಿ ಗೊತ್ತಾ ಎಂದು ಮುಗುಳ್ನಗುತ್ತ. ವಿಕಾಸ್ ನಗುತ್ತಾ ನಿಂತ ಹುಡುಗಿ ನೋಡಿ ಅವಳ ಕಣ್ಣಲ್ಲಿ ಇದ್ದ ಹೊಳಪನ್ನು ನೋಡ್ತಿದ್ರೆ ಚಂದು ಅವನ ನೋಟಕ್ಕೆ ಸೋತವಳಂತೆ ವಿಕಾಸ್ ಎದೆಗೆ ಹೊರಗಿದ್ಲು. ಅವಳ ಮನಸ್ಸು ತುಂಬಿ ಬಂದಿತ್ತು. ಅವನ ಪ್ರೀತಿ ನೋಡಿ thank you so much ಎಂದಳು. ವಿಕಾಸ್ ಅವಳನ್ನು ತಬ್ಬಿ, ಇದಕ್ಕೆ thanks ಹೇಳ್ತಾರಾ? ಹಾಗೆ ಹೇಳೋದು ಅಂದರೆ ಬೇರೆ ಥರನೇ ಇದೆ, ಹಾಗೆ ಹೇಳು ಪರವಾಗಿಲ್ಲ ಎಂದ ತುಂಟ ನಗು ನಗುತ್ತಾ. ಚಂದು ನಗುತ್ತಾ, ಇವಾಗ ಟೀ ಕುಡೀರಿ, ಆಮೇಲೆ ಬೇರೆ ಎಂದಳು. ವಿಕಾಸ್, ನೀನು ಕುಡಿತೀಯಾ ಎಂದ. ಚಂದು ಹ್ಞೂ ಎಂದಳು ತಲೆ ಆಡಿಸುತ್ತಾ. ಇಬ್ಬರು ಕೂತು ಟೀ ಕುಡಿದು ತಮ್ಮ ಮದುವೆ ಫೋಟೋ ನೋಡುತ್ತಾ ತಮ್ಮ ಹಳೆಯ ನೆನಪನ್ನ ಮೆಲುಕು ಹಾಕುತ್ತಾ ಮಾತಾಡುತ್ತಾ ಸಮಯ ಕಳೆದ್ರು. ತಿಂಡಿ ಮಾಡಿ ರಾತ್ರಿ ಊಟ ಕೂಡ ಮಾಡಿ ಮಲಗಿದ್ರು. ವಿಕಾಸ್ ಮತ್ತೆ ಚೇತನ್ ತಮ್ಮ ಪ್ಲಾನ್ ಪ್ರಕಾರ ಚಂದು ತಲೆ ಹತ್ತಿರ ದೊಡ್ಡದೊಂದು ಶಬ್ದ ಮಾಡಿದ್ರು. ತಕ್ಷಣ ಹೆದರಿದ್ದ ಚಂದು ಅಮ್ಮ ಎನ್ನುವ ಬದಲು ರೀ ಎಂದು ಕಿವಿ ಮುಚ್ಕೊಂಡು ಕಣ್ಣು ಮುಚ್ಚ ಇದ್ದಳು. ವಿಕಾಸ್ ತಕ್ಷಣ ಕರೆಂಟ್ ಆನ್ ಮಾಡಿ ಹ್ಯಾಪಿ ಬರ್ಡೇ ಚಂದು ಎಂದ ನಗುತ್ತಾ. ಚೇತನ್ ಮತ್ತೆ ಲಕ್ಷ್ಮಿಯವರು ಕೂಡ ಮಗಳನ್ನ ಹಪ್ಪಿ ಬರ್ಡೇ ವಿಶ್ ಮಾಡಿದ್ರು. ಎಲ್ಲ ಕೇಕ್ ಕಟ್ ಮಾಡಿ, ಅಮ್ಮ ನೋಡಮ್ಮ, ಮೊದಲೆಲ್ಲ ಹೆದರ್ದೆ ಅಮ್ಮ ಅಂದಿದ್ಲು, ಈಗ ರೀ ಅಂತ ಭಾವನ್ನ ಕರೆಯೋದ ಎಂದು ರೇಗಿಸ್ದ. ಚಂದು ಅವರ ನಗು ನೋಡಿ ಸ್ವಲ್ಪ ಮುಜುಗರವಾದರೂ ಸುಮ್ಮನೆ ನಿಂತ್ಲು. ಲಕ್ಷ್ಮಿಯವರು ಅಳಿಯಂದ್ರು ಮೊದಲೇ ಹೇಳಿದ್ರು ಇಲ್ಲಿಗೆ ಕರ್ಕೊಂಡು ಬರ್ತೀನಿ ಅಂತ ಅಂದರು.
ಚಂದು ನಿಜಕ್ಕೂ ಖುಷಿನ ನೋಡಿ ಸೋತಿದ್ಲು. ಎಷ್ಟೆಲ್ಲ ನನ್ನ ಖುಷಿಗಾಗಿ ಮಾಡ್ತಾರೆ, ಆದರೆ ನಾನೇನು ಅವರಿಗೆ ಮಾಡಿದ್ದೇನೆ ಎನಿಸಿತು. ವಿಕಾಸ್ ಕಡೆ ನೋಡುತ್ತಾ ನಿಂತ ಹುಡುಗಿ ನೋಡಿ ನಗುತ್ತಾ ವಿಕಾಸ್ ಚಂದು ಕಿವಿಯಲ್ಲಿ, ಬೇಜಾರು ಮಾಡ್ಕೋಬೇಡ ಬಿಡು ಕುಳ್ಳಿ, ನಾಳೆ ನಿಮ್ಮ ಅಣ್ಣನಿಗೂ ಮದುವೆ ಆದರೆ ಅವರಿಗೂ ಗೊತ್ತಾಗುತ್ತೆ ಎಂದು ನಕ್ಕ. ಚಂದುಗೆ ಎಲ್ಲರೂ ವಿಶ್ ಮಾಡಿ ಹೊರಗೋಗ್ತಾರೆ. ಚಂದು ಮುಂದೆ ವಿಕಾಸು ಒಂದು ದೊಡ್ಡ ಗಿಫ್ಟ್ ಬಾಕ್ಸ್ ಕೊಟ್ಟ. ಅದನ್ನು ನೋಡಿದ ಚಂದು thanks ಎಂದು ನಗುತ್ತಾ ಗಿಫ್ಟ್ ಪಡೆದು ಓಪನ್ ಮಾಡಿ ನೋಡಿದ್ಲು. ಅದರಲ್ಲಿ ಅವಳಿಷ್ಟದ ಕಲರ್ ಸೀರೆ, ಬಟ್ ಫ್ಯಾನ್ಸಿ. ಅದನ್ನು ನೋಡಿ ನಗುತ್ತಾ ನನ್ನ ಕಷ್ಟ ಕೂಡ ತಿಳ್ಕೊಂಡಿದ್ದಾರೆ ಎಂದುಕೊಂಡಳು. ಚಂದು, ನಿನಗೆ ಖುಷಿ ಆಯ್ತಾ, are you happy ಎಂದ ವಿಕಾಸ್. ಚಂದು ನಗುತ್ತಾ ಇಲ್ಲ ಎಂದಳು. ವಿಕಾಸ್ ಯಾಕೆ ಎಂದ ತುಸು ಕನ್ಫ್ಯೂಸ್ನಲ್ಲೇ. ತಕ್ಷಣ ಚಂದು, ನೀವು ಹೊರಗೋಗಿ ಹೇಳ್ತೀನಿ ಎಂದಳು. ವಿಕಾಸ್ ಯಾಕೆ ಎಂದ ಮತ್ತೊಮ್ಮೆ. ಹುಡುಗಿ ಹೋಗಿ ಅಂದ್ಲು ಕೋಪ ಬಂದವಳ ಹಾಗೆ. ವಿಕಾಸ್, ಸರಿ ಹೋಗ್ತೀನಿ ಮೇಡಮ್, ಏನಪ್ಪ ಬರ್ಡೇ ಹುಡುಗಿ ಮುಂದೆ ನಾನೇನು ಮಾತಾಡೋ ಹಾಗೆ ಇಲ್ಲ ಎಂದು ಹೊರ ನಡೆದ. ಚಂದು ಬೇಗ ಮುಖ ತೊಳೆದು ಬೇಗ ಬೇಗ ಅವನು ಕೊಟ್ಟ ಸೀರೆ ಉಟ್ಟು ತುಸು ಹೆಚ್ಚೆ ಮುತುವರ್ಜಿಯಿಂದ ಸಿಂಪಲ್ ಮೇಕಪ್ ಮಾಡಿಕೊಂಡು ಫ್ರೀ ಹೇರ್ ಬಿಟ್ಟು ಡೋರ್ ತೆಗೆದು ಬನ್ನಿ ಎಂದು ಮೆಸೇಜ್ ಮಾಡಿ ಕಾರಿಡಾರ್ನಲ್ಲಿ ನಿಂತು ಗಾಳಿಗೆ ಮುಖ ಒಡ್ಡಿ ನಿಂತಳು. ವಿಕಾಸ್ ಫೋನ್ ಹಿಡಿದು ಫೋಟೋ ನೋಡುತ್ತಿದ್ದವನು ಚಂದು ಮೆಸೇಜ್ ನೋಡಿ ಒಳಗೆ ಬಂದು ನೋಡಿದ್ರೆ ಅಲ್ಲಿ ಚಂದು ಇಲ್ಲ. ಎಲ್ಲೋದ್ಲು ಎಂದು ಕಾರಿಡಾರ್ನಲ್ಲಿ ನಿಂತು ನೋಡುತ್ತಿದ್ದ ಹುಡುಗಿನ ಹಿಂದೆಯಿಂದ ನೋಡಿ, ಅಂದರೆ ರೆಡಿ ಹೋಗೋಕ್ಕೆ ಹೋಗು ಅಂದ್ಲಾ ಎಂದು ಚಂದು ಬಳಿ ಹೋಗ್ತಾನೆ. ಚಂದು ಹಾಕಿದ್ದ ಪರ್ಫ್ಯೂಮ್ ಸ್ಮೆಲ್ಗೆ ವಿಕಾಸ್ಗೆ ಮತ್ತೆ ಇರಿಸುವಂತಿತ್ತು. ಯಾಕಪ್ಪ ಇವಳು ಈ ಥರ ನನ್ನ ಕಾಡಿಸ್ತಾಳೆ ಎಂದು ಚಂದು, ಯಾಕೆ ಗಾಳಿಗೆ ಹೀಗೆ ನಿಂತಿದೀಯಾ ಎಂದ. ಚಂದು ಹಿಂದೆ ತಿರುಗಿ ನಿಂತರೆ ವಿಕಾಸ್ ಶಾಕ್ ಆಗಿದ್ದ. ಮುತ್ತಾಗಿ ನಿಂತ ಹುಡುಗಿ ನೋಡೆ ಮಾತೇ ಬರುತ್ತಿಲ್ಲ, ಹಾಗೆ ನಿಂತ. ಅವಳ ಮುಖದ ಮೇಲೆ ಬೀದಿ ಲೈಟ್ ಬೆಳಕು ಬಿದ್ದು ಇನ್ನು ಮುತ್ತಾಗಿ ಕಂಡ್ಲು. ಚ ಚ ಚಂದು ಯಾಕೆ ಹೇಗೆ ರೆಡಿಯಾಗಿದ್ಯಾ ಎಂದ ತೊದಲುತ್ತ. ಚಂದು, ಯಾಕೆ ಚೆನ್ನಾಗಿಲ್ವಾ ಎಂದಳು. ವಿಕಾಸ್, ನಿಜ ಹೇಳ ಎಂದ. ಚಂದು ಹ್ಞೂ ಎಂದಳು ತಲೆ ಆಡಿಸುತ್ತ. ವಿಕಾಸ್ ಮಾತು ಬರೆದವನ ಥರ, ಅದು ನಿನ್ನ ನೋಡಿದ್ರೆ ಕಳೆದೋಗ್ಬೇಕು ಅನಿಸುತ್ತೆ, ಅಷ್ಟು ಸಖತ್ತಾಗಿದೆಯಾ ಚಂದು, ಹೀಗೆಲ್ಲ ರೆಡಿಯಾಗಿ ನನ್ನ ಹಾಟ್ ಬೀಟ್ ಜಾಸ್ತಿ ಮಾಡ್ತಿದ್ಯಾ ಚಂದು ಎಂದ ನಿಧಾನಕ್ಕೆ. ಚಂದು ಮುಗುಳ್ನಗುತ್ತಾ ವಿಕಾಸ್ ಎದೆಗೆ ಹೊರಗಿದ್ಲು ಅಷ್ಟೆ. ವಿಕಾಸ್ ಹೃದಯದ ತಾಳ ತಪ್ಪುತ್ತಿತ್ತು. ಚಂದು, ಏ ಏನು ಮಾಡ್ತಿದ್ಯಾ ಎಂದ. ಚಂದು ಮಾತ್ರ ಒಂದು ಮಾತು ಕೂಡ ಇಲ್ಲ. ಅವನ ಎದೆಗೆ ಹೊರಗಿ ಹಾಯಾಗಿ ತನ್ನವನ ಪ್ರೀತಿಯ ಅಪ್ಪುಗೆಯಲ್ಲಿ ಮುಳುಗಿದ್ದಾಳೆ.
ಆದರೆ ವಿಕಾಸ್ ಮಾತ್ರ ತನ್ನವಳ ಹೊಸ ಪ್ರೀತಿಯ ಪರಿ ನೋಡಿ ಮೂಕನಾಗಿದ್ದಾನೆ. ನಿಧಾನಕ್ಕೆ ಸುಧಾರಿಸಿಕೊಂಡು, ಚಂದು ನೀನು ಹೀಗಿದ್ರೆ ನನಗೆ ಏನೇನೋ ಆಗುತ್ತೆ, ಆಮೇಲೆ ನೀನು ತಪ್ಪಾಗಿ ತಿಳ್ಕೋತೀಯಾ ಚಂದು, ಬೇಡಮ್ಮ ಪ್ಲೀಸ್, ನನಗೆ ಒಂಥರ ಆಗುತ್ತೆ ಎಂದ ತುಸು ತಡವರಿಸುತ್ತ. ಚಂದು ಇನ್ನೂ ಹಾಗೆ ತಬ್ಬಿದ್ದು ನೋಡಿ ತಾನು ಗಟ್ಟಿಯಾಗಿ ತಬ್ಬಿ, ವಿಕಾಸ್ ಚಂದು ನನ್ನ ಮುದ್ದು ಹುಡುಗಿ ಅಲ್ವಾ, ಮತ್ತೆ ಹೀಗೆಲ್ಲ ಇದ್ದರೆ ನನಗೆ ತುಂಬ ತೊಂದರೆ ಆಗುತ್ತೆ ಬಂಗಾರ ಎಂದ. ಚಂದು ಏನು ತೊಂದರೆ ಎಂದಳು ನಿಧಾನಕ್ಕೆ. ವಿಕಾಸ್ ದೊಡ್ಡದೊಂದು ಉಸಿರು ಬಿಟ್ಟು, ಬೇಡ ಕಣೆ ಕುಳ್ಳಿ, ನೀನು ಬೈತೀಯಾ ಎಂದ. ಚಂದು ಇಲ್ಲ ಹೇಳಿ ಎಂದಳು. ವಿಕಾಸ್ ಹುಗುಳು ನುಂಗಿ, ಈ ಕ್ಷಣ ಹೀಗೆ ಫ್ರೀಸ್ ಆಗಲಿ ಚಂದು, ನೀನು ಹೀಗೆ ನನ್ನ ಜೊತೆ ಸದಾ ಕಾಲ ಇರಬೇಕು, ಅದೇ ನನ್ನ ಆಸೆ ಚಂದು ಎಂದ. ಚಂದು ಮಾತಾಡದೆ ಸುಮ್ಮನೆ ಹಾಗೆ ನಿಂತಿದ್ಲು. ಗಾಳಿಗೆ ಇಬ್ಬರು ಬಾಲ್ಕನಿನಲ್ಲಿ ನಿಂತು ಮಧುರ ಕ್ಷಣಗಳನ್ನು ಸವಿಯುತ್ತಿದ್ದರೆ ವಿಕಾಸ್ ಮಾತ್ರ ಚಂದು ಸ್ಪರ್ಶಕ್ಕೆ ಅವಳ ಸುಗಂಧ ಪರಿಮಳಕ್ಕೆ ಕರಗುತ್ತಿದ್ದಾನೆ. ಚಂದು I love you ಎಂದು ತನ್ನವಳ ನೆತ್ತಿಗೆ ಮುತ್ತನ್ನಿಟ್ಟ. ಆದರೂ ಚಂದು ಮಾತ್ರ ಏನು ಮಾತಾಡದೆ ನಿಂತಿದ್ದದನ್ನ ನೋಡಿ ವಿಕಾಸ್, ನೀನು ಹೀಗೆ ಇದ್ದರೆ ನಾನು ಕಂಟ್ರೋಲ್ ತಪ್ತೇನೆ ಕಣೆ ಹುಡುಗಿ ಎಂದ. ತಕ್ಷಣ ಚಂದು, ಯಾರು ಬೇಡ ಅಂದಿದ್ದು ಎಂದಳು ನಿಧಾನಕ್ಕೆ. ವಿಕಾಸ್ ಆ ಮಾತು ಕೇಳಿ ದೊಡ್ಡ ಕಣ್ಬಿಟ್ಟು, ಚಂದು ನಾನು ಏನು ಹೇಳ್ತಿದ್ದೀನಿ ಅನ್ನೋದು ಗೊತ್ತು ಅಲ್ವಾ ಎಂದ. ಚಂದು ಹ್ಞೂ ಎಂದಳು ಮೆಲ್ಲಗೆ. ವಿಕಾಸ್ ಆಶ್ಚರ್ಯದಲ್ಲಿ, ನಿಜವಾಗ್ಲೂ ನಾನು ಏನು ಹೇಳ್ತಿದ್ದೀನಿ ಅಂತ ಗೊತ್ತಾ ಅಂದ ಸ್ವಲ್ಪ ದೂರ ಸರಿಸಿ. ಚಂದು ಕೋಪಿಸ್ಕೊಂಡು, ಎಷ್ಟು ಸಲ ಕೇಳ್ತೀರಾ ಹೋಗ್ರಿ ಎಂದು ಒಳಗೋಗ್ತಾಳೆ. ವಿಕಾಸ್ ನಿಜಕ್ಕೂ ಕೋಪ ಮಾಡಿಕೊಂಡು ಹೋಗ್ತಿದ್ದಾಳೆ ಎಂದು ಚಂದು ಎಂದು ಹಿಂದೆ ಬಂದರೆ ಚಂದು ಮಾತ್ರ ಬ್ಲಾಂಕೆಟ್ ಹೊದ್ದು ಮಲಗಿದ್ಲು. ವಿಕಾಸ್ ಬಂದು, ಚಂದು ನಿಜವಾಗ್ಲೂ ನೀನು ಇಂಥ ಶಾಕಿಂಗ್ ಟ್ರೀಟ್ಮೆಂಟ್ ಕೊಡ್ತೀಯ ಅಂತ ಯಾರಿಗೆ ಗೊತ್ತಿತ್ತು? ಪ್ಲೀಸ್ ಕಣೆ ಹುಡುಗಿ ಮುಖ ತೋರಿಸೆ ಅಂದರೆ ಕೈ ಮಾತ್ರ ಹೊರಗೆ ಚಾಚಿ ಬೆಡ್ ಲೈಟ್ ಆಫ್ ಮಾಡಿದ್ಲು. ವಿಕಾಸ್ ಪಾಪದ ಮುಖ ಮಾಡಿ ಚಂದು ಪಕ್ಕ ಬಂದು, ಮೋಸ ಕಣೆ ಹುಡುಗಿ, ನಾನು ತಂದ್ಕೊಟ್ಟ ಗಿಫ್ಟು ಹೇಗಿದೆ ಅಂತ ನೋಡೋಕ್ಕೂ ಸ್ವತಂತ್ರ ಇಲ್ವಾ ಎಂದು ಸುಮ್ಮನೆ ಚಂದುನ ಪುಸಲಾಯಿಸುತ್ತಿದ್ದ. ಚಂದು ಮಾತ್ರ ಮೌನಿ. ಚಂದು ಎಂದು ಬ್ಲಾಂಕೆಟ್ ಹಿಡಿದು ಜೋರಾಗಿ ಎಳೆದ. ಚಂದು ತಕ್ಷಣ ತನ್ನ ಕೈನ ಮುಖಕ್ಕೆ ಮುಚ್ಚಿ, ಹೋಗ್ರಿ ನಿದ್ದೆ ಮಾಡಿ ಎಂದಳು.
ವಿಕಾಸ್ಗೆ ಈಗ ಅರ್ಥ ಆಗಿತ್ತು, ಹುಡುಗಿಗೆ ಕೋಪ ಬಂದಿಲ್ಲ, ಬದಲಿಗೆ ನಾಚಿಕೆ ಆಗಿದೆ ಎಂದು. ವಿಕಾಸ್, ಚಂದು ಕೈ ತೆಗೆಯೋ ಹುಡುಗಿ, ಯಾಕಿಷ್ಟು ಕಾಡಿಸ್ತಿದ್ಯಾ? ಎಲ್ಲಿ ಕೋಪ ಮಾಡ್ಕೋತೀಯೋ ಅಂತ ನಾನು ಕೇಳಿ ಕನ್ಫರ್ಮ್ ಮಾಡಿಕೊಂಡೆ, ತಪ್ಪಾ? ಮತ್ತೆ ಮಾತು ಬಿಡೋದು ಅವೆಲ್ಲ ಬೇಡಪ್ಪ. ನೀನು ಮಾತಾಡದೇ ಇದ್ದಾಗ ನಿಜವಾಗ್ಲೂ ಯಾವ ಕೆಲಸ ಮಾಡೋಕ್ಕೂ ಮೂಡಿರಲ್ಲ, ಒಂಥರ ಚಿತ್ರಹಿಂಸೆ ಆಗುತ್ತೆ. ಅದಕ್ಕೆ ಅದಕ್ಕಿಂತ ದೊಡ್ಡ ಕಷ್ಟದ ಕೆಲಸ ಬೇರೆ ಇಲ್ಲ ಕಣೆ ಹುಡುಗಿ ಅಂದ. ಚಂದು ಏನು ಮಾತಾಡ್ತಿಲ್ಲ. ವಿಕಾಸ್ ಮಾತ್ರ ಮಾತಾಡುವಷ್ಟು ಮಾತಾಡಿ, ಚಂದು ಇಲ್ಲೇ ನಮ್ಮ ಮೊದಲನೇ ರಾತ್ರಿ ನಡಿಬೇಕಾಗಿತ್ತು, ಬಟ್ ನನ್ನ ಬ್ಯಾಡ್ ಲಕ್ ಆಗಲಿಲ್ಲ. ಆ ಆಸೆ ಇವತ್ತು ನೆರವೇರುತ್ತಾ ಚಂದು ಎಂದ. ಆದರೂ ಚಂದು ಮಾತ್ರ ಮುಖದಿಂದ ಕೈ ತೆಗೆದಿಲ್ಲ. ಆದರೆ ಮಕ್ಕಳು ಬದಲಿಸಿ ಮಲಗಿದ ಹುಡುಗಿ ನೋಡಿ ತಾನು ಅವಳ ಪಕ್ಕ ಅಂಟಿಕೊಂಡ ಹಾಗೆ ಮಲಗಿ ಚಂದು ಎಂದ ತುಂಬ ಪ್ರೀತಿ ತುಂಬಿದ ಧ್ವನಿಯಲ್ಲಿ. ಎಂದಿನಂತೆ ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.